ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯದ ಪ್ರಕಾರ ಹನುಮಂತನು ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ಜನಿಸಿದನು. ಹಾಗಾಗಿ ಹನುಮ ಜಯಂತಿಯನ್ನು ಈ ದಿನ ಆಚರಿಸಲಾಗುತ್ತದೆ. ಈ ದಿನವು ತುಂಬಾ ವಿಶೇಷವಾಗಿರುತ್ತದೆ. ಈ ದಿನ ಕೆಲವು ವಸ್ತುಗಳನ್ನು ಖರೀದಿಸುವುದರಿಂದ ಹನುಮನ ವಿಶೇಷ ಕೃಪೆಗೆ ಪಾತ್ರರಾಗುವುದರ ಜೊತೆಗೆ ಸಾಕಷ್ಟು ಲಾಭವಾಗಲಿದೆ ಎಂದು ನಂಬಲಾಗಿದೆ. ಆ ವಸ್ತುಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದು ಕುಂಕುಮ. ಹನುಮಂತನಿಗೆ ಕುಂಕುಮ ಎಂದರೆ ಬಹಳ ಇಷ್ಟ ಎಂಬುದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ದೇವಾಲಯಗಳಲ್ಲಿ ಹನುಮಂತನಿಗೆ ಕುಂಕುಮವನ್ನ ಹಚ್ಚಲಾಗುತ್ತದೆ. ನೀವು ಹನುಮ ಜಯಂತಿಯಂದು ಮನೆಗೆ ಕುಂಕುಮವನ್ನು ತಂದರೆ ತುಂಬಾ ಒಳ್ಳೆಯದು ಎನ್ನಲಾಗುತ್ತದೆ. ಪುರಾಣಗಳ ಪ್ರಕಾರ ಹನುಮ ಜಯಂತಿಯ ದಿನದಂದು ಸಿಂಧೂರವನ್ನು ಮನೆಗೆ ತರುವುದು ಅದೃಷ್ಟವನ್ನು ತರುತ್ತದೆ ಎನ್ನುವ ನಂಬಿಕೆಯಿದೆ. ಅಲ್ಲದೆ ಪೂಜೆ ಮಾಡುವಾಗ ಕುಂಕುಮವನ್ನ ಅರ್ಪಿಸುವುದರಿಂದ ಹನುಮಂತನ ವಿಶೇಷ ಆಶೀರ್ವಾದ ಸಿಗುತ್ತದೆ. ಸಿಹಿ ತಿಂಡಿ. ಹನುಮ ಜಯಂತಿಯಂದು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಲಡ್ಡುಗಳನ್ನು ಮನೆಗೆ ತಂದು ಬಜರಂಗನಿಗೆ ಅರ್ಪಿಸುವ ಮೂಲಕ ನಿಮಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದ ಲಭಿಸುವುದು. ಇದರೊಂದಿಗೆ ಹನುಮಂತನು ನಿಮ್ಮ ಆಸೆಗಳನ್ನು ಪೂರೈಸುತ್ತಾನೆ ಎಂದು ಹೇಳಲಾಗುತ್ತದೆ. ಧ್ವಜ. ಹನುಮ ಜಯಂತಿಯಂದು ನೀವು ಧ್ವಜವನ್ನು ಖರೀದಿಸಬಹುದು ಅಥವಾ ಮನೆಯಲ್ಲಿ ಧ್ವಜವನ್ನು ತಯಾರಿಸಬಹುದು. ನೀವು ಈ ಧ್ವಜವನ್ನು ತಂದು ಮನೆಯಲ್ಲಿ ಇಡಬಹುದು. ಇದು ಹನುಮಂತನ ಆಶೀರ್ವಾದವನ್ನು ಮನೆಯ ಸದಸ್ಯರ ಮೇಲೆ ಇರುವಂತೆ ಮಾಡುತ್ತದೆ ಮತ್ತು ನಕಾರಾತ್ಮಕತೆ ದೂರವಾಗುತ್ತದೆ. ಗದೆ. ಎಲ್ಲರೂ ಗಮನಿಸಿರಬಹುದು, ಹನುಮಂತ ತನ್ನ ಕೈನಲ್ಲಿ ಗದೆಯನ್ನು ಇಟ್ಟುಕೊಂಡಿರುತ್ತಾನೆ. ಆ ಗದೆಗೆ ದೊಡ್ಡ ಮಹತ್ವವಿದೆ. ಇದನ್ನ ಹನುಮನ ಆಯುಧ ಎನ್ನಲಾಗುತ್ತದೆ. ಇದು ಋಣಾತ್ಮಕ ಶಕ್ತಿಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಹನುಮ ಜಯಂತಿಯಂದು ಮನೆಗೆ ಗದೆ ತರಬೇಕು. ಮನೆಯಲ್ಲಿ ಯಾವುದಾದರೂ ದುಷ್ಟಶಕ್ತಿ ಇದ್ದರೆ ಅಥವಾ ಏನಾದರೂ ಭಯ ಕಾಡುತ್ತಿದ್ದರೆ ಇದರಿಂದ ಪರಿಹಾರ ಸಿಗುತ್ತದೆ. ಇನ್ನು ಈ ಗದೆಯನ್ನ ಪೂಜೆ ನಡೆಯುವ ಕೋಣೆಯನ್ನು ಮನೆಯ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಕೆಂಪು ಬಣ್ಣದ ವಸ್ತುಗಳು. ಕೆಂಪು ಬಣ್ಣವನ್ನು ಹನುಮಂತನ ನೆಚ್ಚಿನ ಬಣ್ಣ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಹನುಮ ಜಯಂತಿಯಂದು ಮನೆಗೆ ಕೆಂಪು ಬಣ್ಣದ ವಸ್ತುಗಳನ್ನು ತನ್ನಿ. ಹೀಗೆ ಮಾಡುವುದರಿಂದ ಹನುಮಂತನ ವಿಶೇಷ ಅನುಗ್ರಹ ಲಭಿಸುವುದು.
ಕೊಡಲಿ. ಹನುಮ ಜಯಂತಿಯಂದು ಈ ಎಲ್ಲ ವಸ್ತುಗಳ ಜೊತೆಗೆ ಕೊಡಲಿಯನ್ನ ಸಹ ತರಬೇಕು ಎನ್ನಲಾಗುತ್ತದೆ. ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದ್ದರೆ ಅದನ್ನು ಹೋಗಲಾಡಿಸಲು ಈ ಕೊಡಲಿ ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಿಮ್ಮ ಜಾತಕದಲ್ಲಿ ಯಾವುದೇ ಜ್ಯೋತಿಷ್ಯ ದೋಷವಿದ್ದರೆ ಹನುಮ ಜಯಂತಿಯ ದಿನದಂದು ಕೊಡಲಿಯನ್ನು ಮನೆಗೆ ತಂದರೆ ನಿವಾರಣೆಯಾಗುತ್ತದೆ. ತಾಮ್ರದಿಂದ ಮಾಡಿದ ಚಿಕ್ಕ ಕೊಡಲಿಯನ್ನ ತಪ್ಪದೆ ತನ್ನಿ. ಕೋತಿಯ ಸಣ್ಣ ಮೂರ್ತಿ. ಪುರಾಣಗಳು ಹನುಮಂತನನ್ನು ಕೋತಿಯ ರೂಪದಲ್ಲಿ ವರ್ಣಿಸುತ್ತವೆ. ಈ ರೂಪವನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಹನುಮ ಜಯಂತಿಯಂದು ಭಗವಂತನ ಪ್ರತಿಬಿಂಬವಾಗಿರುವ ಕೋತಿಯ ಫೋಟೋ ಅಥವಾ ಪ್ರತಿಮೆಯನ್ನು ಮನೆಗೆ ತನ್ನಿ. ಹನುಮಂತನ ವಿಗ್ರಹ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹನುಮ ಜಯಂತಿಯಂದು ಬಜರಂಗ ಬಲಿಯ ಪ್ರತಿಮೆ ಅಥವಾ ಚಿತ್ರವನ್ನು ಮನೆಗೆ ತರುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ನೀವು ಆಂಜನೇಯ ಸ್ವಾಮಿಯ ಕುಳಿತ ಅಥವಾ ನಿಂತಿರುವ ಭಂಗಿಯ ವಿಗ್ರಹವನ್ನು ತರಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.